ನಮಸ್ಕಾರ ಗೆಳೆಯರೇ, ಕಲಾಮಾಸ್ಟರ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ಮುರುಡೇಶ್ವರಕ್ಕೆ ಭೇಟಿ ನೀಡಿದ್ದೀವಿ. ಮುರುಡೇಶ್ವರದಲ್ಲಿ ಭೇಟಿ ನೀಡಿದಾಗ ನಮಗೆ ಮುರುಡೇಶ್ವರನ ರಾಜಗೋಪುರ ಮತ್ತು ಶಿವನ ವಿಗ್ರಹ ನಮ್ಮನ್ನು ಆಕರ್ಷಣೆ ಮಾಡುತ್ತೆ. ಮತ್ತು ಸಮುದ್ರ ತೀರ ಅಂತೂ ನಮ್ಮ ಗೋಪುರ ಪ್ರಪಂಚದ ಎರಡನೇ ಅತಿ ದೊಡ್ಡ ರಾಜಗೋಪುರ ಆಗಿದೆ. ಮೊದಲನೇದಾಗಿ ನಾವು ನೇಪಾಳದಲ್ಲಿ ನೋಡ್ಬೋದು. ಮುರುಡೇಶ್ವರನ ಸುತ್ತಲೂ ಸಹ ಸಮುದ್ರ ತೀರ, ಅರಬ್ಬಿ ಸಮುದ್ರ ತೀರವನ್ನು ನಾವು ನೋಡಬಹುದಾಗಿದೆ. ಜೊತೆಗೆ ಮುರುಡೇಶ್ವರನ 20 ಅಂತಸ್ತನ್ನು ಹೊಂದಿರತಕ್ಕಂತಹ ರಾಜಗೋಪುರ ನೋಡ್ಬೋದು. ಅದರ ಮುಂಭಾಗದಲ್ಲಿ ಶಿವನ ವಿಗ್ರಹ ನೋಡ್ಬೋದು. ವಿಗ್ರಹದ ಕೆಳಭಾಗದಲ್ಲಿ ಕೈಲಾಸ ಗುಹೆಯನ್ನು ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಈ ಕೈಲಾಸದ ಗುಹೆಯಲ್ಲಿ ರಾವಣನ ಏನು ಶಿವಲಿಂಗವನ್ನು ಪಡೆದಿರ್ತಕ್ಕಂತಹ ಒಂದು ಚಿತ್ರಣವನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ನಿಮಗೆ ಈ ಒಂದು ಚಿತ್ರಣದ ಬಗ್ಗೆ ಮಾಹಿತಿಯನ್ನು ನಾನಿವತ್ತು ನಿಮಗೆ ನೀಡ್ತಾ ಹೋಗ್ತೀನಿ ಸ್ನೇಹಿತರೆ. ಅಂತಹ ರಾವಣನು ಶಿವನಿಂದ ಆತ್ಮಲಿಂಗವನ್ನು ಪಡೆದಂತಹ ಒಂದು ಸ್ಥಳ ಅಂತಂದರೆ ಅದು ಮುರುಡೇಶ್ವರ ಆಗಿರುತ್ತೆ. ಮುರುಡೇಶ್ವರದಲ್ಲಿ ಆತ್ಮಲಿಂಗದ ಒಂದು ತುಂಡು ಸಹ ಬಿದ್ದಿತ್ತು ಅಂತಕ್ಕಂಥ ಒಂದು ಕತೆ ಅಂದರೆ ಪುರಾಣದಲ್ಲಿ ನಾವು ನೋಡ್ಬೋದಾಗಿದೆ. ಅದರ ಪೂರ್ತಿ ವಿವರವನ್ನು ಇಲ್ಲಿ ಮುರುಡೇಶ್ವರನ ಗುಹೆಯಲ್ಲಿ, ಅಂದರೆ ಈ ಒಂದು ಮುರುಡೇಶ್ವರನಲ್ಲಿರ್ತಕ್ಕಂತಹ ಶಿವನ ಸ್ಟ್ಯಾಚ್ಯೂ ಕೆಳಭಾಗದಲ್ಲಿ ರಾವಣನ ವಿಗ್ರಹದ ಮೂಲಕ ಕೆತ್ತಿರ್ತಕ್ಕಂಥ ಗುಹೆಯಲ್ಲಿ ನಾವು ನೋಡ್ಬೋದಾಗಿದೆ. ಇಲ್ಲಿ ನೋಡಬಹುದು ಸ್ನೇಹಿತರೆ, ಇಲ್ಲಿ ರಾವಣ ಯಾವ ರೀತಿ ತನ್ನ ಶಕ್ತಿಯ ಮೂಲಕ ಕೈಲಾಸವನ್ನು ತನ್ನ ಕೈಗಳಲ್ಲಿ ಎತ್ತಿರ್ತಾನೆ ಎಂಬತಕ್ಕಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಲ್ಲಿ ರಾವಣನು ತಪಸ್ಸನ್ನು ಮಾಡಿದಾಗ, ಶಿವನು ಪ್ರತ್ಯಕ್ಷನಾದಾಗ ದೇವಿ ಪಾರ್ವತಿ ದೇವಿಯನ್ನು ನನಗೆ ಕಳಿಸಿಕೊಡು ಎಂತಕ್ಕಂಥ ವರವನ್ನು ಕೇಳ್ತಾನೆ. ಅದರಿಂದ ಕೋಪಗೊಂಡಿರ್ತಕ್ಕಂತಹ ಪಾರ್ವತಿ ದೇವಿಯು ಕಾಳಿ ರೂಪವನ್ನು ತಾಳಿರ್ತಕ್ಕಂಥ ನೋಡಿ ಚಿತ್ರಣವನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ತಾಯಿ ಪಾರ್ವತಿ ದೇವಿಯು ಕಾಳಿ ರೂಪವನ್ನು ತಾಳಿದಾಗ ಮತ್ತೆ ಶಿವನನ್ನು ಕುರಿತು ತಪಸ್ಸನ್ನು ಮಾಡಲು ಏನು ರಾವಣನು ಮತ್ತೆ ತಪಸ್ಸಿಗೆ ಹೊರಡ್ತಾನೆ. ತನ್ನ ಶಕ್ತಿಯ ಮೂಲಕ, ತಪಸ್ಸಿನ ಮೂಲಕ ರಾವಣನು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಮತ್ತೆ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥ ತನ್ನ 10 ತಲೆಯನ್ನು ಕಟ್ಟು ಮಾಡಿ, ಅಂದರೆ ಆ ಒಂದು 10 ತಲೆಯ ಮೂಲಕ ಶಿವನನ್ನು ಒಲಿಸಿಕೊಳ್ಳಲು ಪ್ರಯತ್ನ ಮಾಡ್ತಾನೆ. ಆಗ ಶಿವನು ಪ್ರತ್ಯಕ್ಷನಾಗತಕ್ಕಂಥ ದೃಶ್ಯವನ್ನು ಸಹ ಇಲ್ಲಿ ನಾವು ನೋಡಬಹುದಾಗಿದೆ.
ತದನಂತರ ಈ ಆತ್ಮಲಿಂಗವನ್ನು ಲಂಕೆಗೆ ತೆಗೆದುಕೊಂಡು ಹೋಗಬಾರದು ಎಂಬತಕ್ಕಂತಹ ದೃಶ್ಯವನ್ನು ಸಹ ಇಲ್ಲಿ ನಾವು ನೋಡಬಹುದಾಗಿದೆ. ಈ ಲಂಕೆಗೆ ತೆಗೆದುಕೊಂಡು ಹೋಗಬಾರದು ಎಂಬತಕ್ಕಂಥ ದೃಶ್ಯದಲ್ಲಿ ಗಣೇಶನು ಬ್ರಾಹ್ಮಣ ವೇಷ ಧರಿಸಿ ಬಂದು ಆ ಆತ್ಮಲಿಂಗವನ್ನು ಪಡೆದುಕೊಳ್ಳುತ್ತಾನೆ. ಅದಾದ ನಂತರ ಗಣೇಶನು ತನ್ನ ಆತ್ಮಲಿಂಗವನ್ನು ಭೂಮಿಗೆ ಇಟ್ಟಂತಹ ಒಂದು ದೃಶ್ಯವನ್ನು ಸಹ ಇಲ್ಲಿ ನೋಡಬಹುದು. ಈ ಭೂಮಿಗೆ ಇಟ್ಟಂಥ ದೃಶ್ಯದಲ್ಲಿ ರಾವಣನು ಕೋಪಗೊಂಡು ಗಣೇಶನಿಗೆ ಒಡೆಯುವಂತಹ ದೃಶ್ಯವನ್ನು ಸಹ ಇಲ್ಲಿ ನಾವು ಕಾಣಬಹುದಾಗಿದೆ ಸ್ನೇಹಿತರೆ. ನೀವೆಲ್ಲರೂ ಸಹ ಇಲ್ಲಿ ನೋಡ್ತಾ ಇರ್ಬೋದು. ಅದಾದ ಎಷ್ಟೇ ಪ್ರಯತ್ನ ಮಾಡಿದರೂ ರಾವಣನು ಆತ್ಮಲಿಂಗವನ್ನು ಮೇಲೆತ್ತಲಾಗುವುದಿಲ್ಲ. ಅದಾದ ನಂತರ ಪರಶಿವನು ಪ್ರತ್ಯಕ್ಷನಾಗಿ ಆ ಆತ್ಮಲಿಂಗವನ್ನು ಸಮುದ್ರ ತೀರದಲ್ಲೇ ಇರಲು ಪುರಾಣದ ಈ ಎಲ್ಲ ದೃಶ್ಯಗಳನ್ನು ಸಹ ಇಲ್ಲಿ ಈ ಒಂದು ಗುಹೆಯ ಕೆಳಭಾಗದಲ್ಲಿ ಕೆತ್ತಿದ್ದಾರೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರೆ ಇವತ್ತಿನ ಮಾಹಿತಿ. ಜೊತೆಗೆ ನೀವು ಸಮುದ್ರ ತೀರಕ್ಕೆ ಭೇಟಿ ನೀಡಬೇಕಂತಂದರೆ.